ಯುವಕನ ವಿರುದ್ಧವಾಗಿ ಖರ್ಗೆ ಗರಂ ಆಗಿದ್ದಾರೆ. ನೋಡಿ, ಒಣಗಿದ ತೊಗರಿ ಗಿಡ ಕಿತ್ತು ತಂದಿದ್ದ ವೇಳೆ ಖರ್ಗೆ ಕಿಡಿಕಾರಿದ್ದಾರೆ. ಏ, ನನಗ್ ಗೊತ್ತು, ನಾನು ತೊಗರಿ ಬಿತ್ತಿದ್ದೀನಿ. ನೀನೆಷ್ಟು ಎಕರೆ ಬಿತ್ತಿದ್ದೀಯಾ? 4 ಎಕರೆನಾ? ನನ್ನದು 40 ಎಕರೆ ಇದೆ. ಇದಕ್ಕಿಂತ ಕೆಟ್ಟದಾಗಿದೆ. 6 ಹಡೆದವಳ ಮುಂದೆ 3 ಹಡೆದವಳು ಕೇಳದಂತೆ. ಪಬ್ಲಿಸಿಟಿ ಮಾಡ್ಕೊಳ್ಳೋಕೆ ಬರಬೇಡ, ನನಗೂ ಗೊತ್ತು, ಹೋಗಿ ಮೋದಿ ಅಮಿತ್ ಶಾ ಬಳಿ ತೊಗರಿನ ಕೇಳಿ ಅಂತ ಯುವಕನ ವಿರುದ್ಧವಾಗಿ Mallikarjun Kharge ಆಕ್ರೋಶವನ್ನು ಹೊರಹಾಕಿದ್ದಾರೆ.
ಹೋಗು ಮೇಲೆ ಹೋದ್ರೆ ಏ ನನಗೆ ಗೊತ್ತದ, ನಾನು ತೊಗರಿ ಬಿತ್ತೋರಿದ್ದು. ಅರೆ ನೋಡಪ್ಪ, ನೀ ಎಷ್ಟು ಎಕರೆ ಬಿತ್ತಿದ್ದಿ? 4 ಎಕರೆ. ನಂದು 40 ಎಕರೆ ಅದ. ನಂದು ಇದಕ್ಕಿಂತ ವರ್ಷ ಆಗಿದೆ. ನನಗೇನು ಹೇಳ್ಬೋದು, ಅದೇನು 6 ಆಡದವಳು ಮುಂದೆ 3 ಆಡದವಳು ಮುಂದೆ ಕೇಳ್ತೀವಿ ಹಂಗೆ. ಆಯ್ತು, ಗೊತ್ತದಪ್ಪ, ಗೊತ್ತು. ಪಬ್ಲಿಸಿಟಿ ಮಾಡ್ಕೊಳಕ್ ಬರಬೇಡ. ನನಗೆ ಇದ್ರ ಬಗ್ಗೆ ಗೊತ್ತದ. ಹೆಸರು ಹೋಗ್ಯದ, ಉದ್ದು ಹೋಗ್ಯದ, ತೊಗರಿ ಹೋಗ್ಯದ. ನೀ ಏನು ಸಸ್ಟೈನ್ ಮಾಡ್ಕೊಳ್ಬೋದು, ನಮಗೆ ಸಸ್ಟೈನ್ ಆಗಲ್ಲ. ಇಷ್ಟಿಷ್ಟು ಏರಿಯಾದಾಗ ಬಿತ್ತು. ಓಕೆ, ಯಾರು ಗೊತ್ತಿರ್ಲಾರ್ದವ್ರಿಗೆ ಹೋಗಿ ಕೇಳಿ. ಮೋದಿ ಶಾ.